ಇಡ್ಲಿ ಪಾಳ್ಯದಲ್ಲಿ ಕೊಳವೆ ಬಾವಿ ಕೊರೆಸಲು ಪೂಜೆ ಕಾರ್ಯಕ್ರಮ ಕುಡಿಯುವ ನೀರು ಸರಬರಾಜು ಮಾಡಲು ಸಚಿವ ಡಾ ಎಂಸಿ ಸುಧಾಕರ್ ಅನೇಕ ರೀತಿಯಲ್ಲಿ ಪ್ರಯತ್ನಗಳನ್ನು ಕೈಗೊಂಡಿದ್ದಾರೆ ನಗರ ವ್ಯಾಪ್ತಿಯಲ್ಲಿ ಹದಿನೈದನೇ ಹಣಕಾಸು ಯೋಜನೆಯಡಿ ನೂರ ನಲವತ್ತೆಂಟು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹದಿನಾಲ್ಕು ಕೊಳವೆ ಬಾವಿಗಳನ್ನು ಕೊರೆಯುವ ಯೋಜನೆಗೆ ಇತ್ತೀಚೆಗೆ ಚಾಲನೆ ನೀಡಲಾಗಿತ್ತು ಇಂದು ನಗರದ ವಾರ್ಡ್ ನಂಬರ್ ಹದಿನಾರರ ಇಡ್ಲಿ ಪಾಳ್ಯದಲ್ಲಿ ಕೊಳವೆಬಾವಿ ಕೊರೆಸಲು ನಗರಸಭಾ ಸದಸ್ಯರೊಂದಿಗೆ ಪೂಜೆ ನೆರವೇರಿಸಿದ್ರು ಈ ವೇಳೆ ಮಾತನಾಡಿದ ಮಹಬೂಬ್ ಜಾನ್ ಸಮರ್ಪಕವಾಗಿ ಕುಡಿಯುವ ನೀರು ಸರಬರಾಜು ಮಾಡಲು ಸಚಿವ ಡಾ ಎಂಸಿ ಸುಧಾಕರ್ ಅನೇಕ ರೀತಿಯಲ್ಲಿ ಪ್ರಯತ್ನಗಳನ್ನು ಕೈಗೊಂಡಿದ್ದಾರೆ ವಿವಿಧ ಯೋಜನೆಗಳಿಂದ ಅನುದಾನವನ್ನು ಕ್ರೋಢೀಕರಿಸಿ ನೀರಿನ ಪೂರೈಕೆಯನ್ನ ಹೆಚ್ಚು ಮಾಡಲು ವ್ಯವಸ್ಥಿತವಾಗಿ ಯೋಜನೆಗಳನ್ನು ರೂಪಿಸುತ್ತಿದ್ದಾರೆ ಎಂದು ತಿಳಿಸಿದರು ಈ ವೇಳೆ ತೌಡರಾಜಣ್ಣ ನಗರಸಭಾ ಸದಸ್ಯರಾದ ಗೀತಾ ಆನಂದ್ ಮುಖಂಡರಾದ ಮುನಿರಾಜು ಮುರುಳಿ ರಾಮು ವೆಂಕಟೇಶ್ ಫಕ್ರುದ್ದೀನ್ ನಾಗರಾಜ್ ಸೀನಪ್ಪ ಶಿವಾಜಿ

ನಮಸ್ಕಾರಗಳು ಇವಾಗ ಈ ಸಂದರ್ಭದಲ್ಲಿ ನಾನು ಸಂತೋಷದ ಮಾತು ಹೇಳ್ತೀನಿ ಈ ವಾರ್ಡಲ್ಲಿ ತುಂಬ ನೀರಿನ ಸಮಸ್ಯೆ ಇತ್ತು ನೀರು ಸರಿಯಾಗಿ ಬರ್ತಾ ಇಲ್ಲ ನಮ್ಮ ಮಿನಿಸ್ಟರ್ ಆದವರು ಎಮ್ ಸಿ ಸುಧಾಕರ್ ಸರ್ ಅವರು ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅದು ನಮ್ಮ ಅದೃಷ್ಟ ಅಂದರೆ ನಮ್ಮ ಸ್ಕೂಲ್ ಮುಂದೆನೇ ಪಾಯಿಂಟ್ ಬಿದ್ದಿರೋದು ಅದು ಒಂದು ನಮಗೆ ಅನುಕೂಲ ಆಗಿದೆ ಈ ಏರಿಯಾಗೆಲ್ಲ ನೀರಿನ ಸಮಸ್ಯೆ ಸ್ವಲ್ಪ ಕಮ್ಮಿ ಆಗುತ್ತೆ ಅದೇ ರೀತಿ ರೋಡ್ಗಳದು ಸ್ವಲ್ಪ ತೊಂದರೆಗಳಿದೆ ಈ ಇದರ ಮುಖಾಂತರ ನಮ್ಮ ಕೌನ್ಸಿಲರ್ಗೂ ನಾನು ಹೇಳ್ಕೊಡ್ತೀನಿ ರೋಡ್ಸು ಸ್ವಲ್ಪ ನಮಗೆ ಸ್ಯಾಂಕ್ಷನ್ ಮಾಡಿಸಿ ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ಈ ಸ್ಲಮ್ ಏರಿಯಾನು ಸ್ವಲ್ಪ ಇಂಪ್ರೂವ್ ಆಗುತ್ತೆ ನಮ್ಮ ಎಮ್ ಸಿ ಸರ್ ಬಂದಾಗಿಂದೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದೆ ನಮ್ಮ ಏರಿಯಾನು ಇನ್ನು ಸ್ವಲ್ಪ ಮುಂದೆ ಅನುಕೂಲ ಮಾಡಿಕೊಟ್ರೆ ಸೊ ಎಲ್ಲರಿಗೂ ಸಂತೋಷ ಸಂತೋಷವಾಗಿರುತ್ತೆ ಅನುಕೂಲ ಆಗುತ್ತೆ ನಮ್ಮ ಸುಧಾಕರ್ ಸರ್ ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ ಸಂದರ್ಭದಲ್ಲಿ